ಚುನಾವಣೆಯಲ್ಲಿ ಜೆಡಿಎಸ್ ಎಂಟರಿಂದ ಒಂಬತ್ತು ಸ್ಥಾನ ಬರುತ್ತೆ ಅಂತ ಭವಿಷ್ಯ.
ಎಂಟೊಂಬತ್ತು ಸ್ಥಾನಗಳು.
ನೋಡಿಪ್ಪ, ಈಗ ಭವಿಷ್ಯ ನುಡಿಯಕ್ ಅವ್ರು ಯಾರು? ಹಾ, ರಾಜ್ಯದ ಜನತೆ ನಮ್ಮ ಹಣೆ ಬರನ ತೀರ್ಮಾನ ಮಾಡ್ತಕ್ಕಂಥ ರಾಜ್ಯದ ಜನತೆ. ಇವಾಗ ಭವಿಷ್ಯ ನುಡಿಯಕ್ ಅವ್ರೇನು ಅಸ್ಟ್ರಾಲಜರ್ಗಳ? ನುಡಿತಾರೆ, ಬನ್ನಿ, ಟೈಮ್ ಬರ್ತದ, ಮಾತಾಡೋಣ.
ಸಿಎಂ ಬದಲಾವಣೆ ವಿಷಯ ಕೂಡ ಸಾಕಷ್ಟು ಮುನ್ನೆಲೆಗೆ ಬಂದಿದೆ.
ಈ ವಿಚಾರದಲ್ಲಿ ಸಿಎಂ ಬದಲಾವಣೆ ವಿಚಾರದಲ್ಲಿ ಅಭಿವೃದ್ಧಿ ಬಗ್ಗೆ ಗಮನ ಹರಿಸ್ತಲ್ಲ ಅನ್ನೋದು.
ಅಲ್ಲ, ಈಗ ನಿಮ್ಗೆ ಗೊತ್ತಿದೆ ಅಭಿವೃದ್ಧಿ ಅಂತಕ್ಕಂಥದ್ದು ಸಂಪೂರ್ಣ ಶೂನ್ಯ. ಇವತ್ತು ರಾಜ್ಯದಲ್ಲಿ ಹತ್ತು ಕೋಟಿ ರೂಪಾಯಿ ಏನೋ ಬಿಡುಗಡೆ ಮಾಡ್ತೀನಿ ಅಂತ ಮಾಡಿದ್ರು, ಇಲ್ಲಿವರೆಗೂ ಕೂಡ ಹತ್ತು ಕೋಟಿ ರೂಪಾಯಿ ಕೂಡ ಯಾರಿಗೂ ಸೇರಿಲ್ಲ ಅಂತಕ್ಕಂಥದ್ದು. ಮೂರು ಪಕ್ಷದ ಶಾಸಕರು ಆಫ್ the record ಕೇಳಿದ್ರೆ ಹೇಳ್ತಾರೆ, ಆನ್ the record ಇಬ್ರು ಹೇಳ್ತಾರೆ ಬಿಡಿ, ಬಿಜೆಪಿನೂ ಹೇಳ್ತಾರೆ, ಜೆ ಡಿ ಎಸ್ ಹೇಳ್ತಾರೆ, ಕಾಂಗ್ರೆಸ್ ಕೇಳಿದ್ರೆ ಅವರು ಹೇಳ್ತಾರೆ ಹತ್ತು ಕೋಟಿ ರೂಪಾಯಿ ಅಂತಕ್ಕಂಥದ್ದು ಏನ್ ಬಿಡುಗಡೆ ಮಾಡಿದ್ದಾರೆ, ಅದು ಬಿಡುಗಡೆ ಆಗಿಲ್ಲ, ಹಣ ಬಂದಿಲ್ಲ ಅಂತಕ್ಕಂಥದ್ದು ಹೇಳ್ತಾರೆ. ಇನ್ನೊಂದ್ ಕಡೆ ಕಾಂಟ್ರಾಕ್ಟರ್ಗಳ ಕತೆ ಏನಾಗಿದೆ? ಏನಾಗಿದೆ ಕಾಂಟ್ರಾಕ್ಟರ್ಗಳ ಕತೆ? ಸಿಕ್ಕಿದ್ಯಾ ಅವ್ರಿಗೆ ಹಣ? ಸಿಕ್ಕಿದ್ಯಾ ಹಣ? ಪಾವತಿ ಆಗಿದೆಯಾ? ಪಾಪ ಅವ್ರು ಕೆಲಸ ಮಾಡಿದಾರಲ್ಲ, ಬಿಲ್ ವಾಪಸ್ ಸಿಕ್ಕಿದ್ಯಾ ಅವ್ರಿಗೆ ದುಡ್ಡು? ಎಲ್ಲೂ ಕೂಡ ಇವತ್ತು ಕಾಂಗ್ರೆಸ್ ಅಭಿವೃದ್ಧಿ ಅಂತಕ್ಕಂಥದ್ದು ಇವರ ಒಂದು ಕಾಲ್ಘಟ್ಟದಲ್ಲಿ ಕಾಣ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಜನ ಸಂಪೂರ್ಣವಾಗಿ ಇವ್ರನ್ನ ತಿರಸ್ಕಾರ ಮಾಡ್ತಕ್ಕಂಥ ದಿನ ಬಹಳ ದೂರ ಇಲ್ಲ. ಆಮೇಲೆ ಈಗ ಅದೆಂಥದ್ದು ನೀವ್ ಹೇಳ್ದಂಗೆ ನವೆಂಬರ್ ಕ್ರಾಂತಿ, ಅದೇನ್ ಕ್ರಾಂತಿ ಆಗ್ತದೆ ನೋಡೋಣ. ಇದ್ರ ಮಧ್ಯೆ ಇವತ್ತು ಬಲಿಪಶು ಆಗ್ತಾ ಇರ್ತಕ್ಕಂಥದ್ದು ರಾಜ್ಯದ ಜನತೆ ಅಷ್ಟೇ. ಇವರ ಕುರ್ಚಿಗಳ ಏನು ಕಿತ್ತಾಟ ಇದೆಯಲ್ಲ, ಈ ಕಿತ್ತಾಟದ ಮಧ್ಯೆ ಇವತ್ತು ಬಲಿಪಶು ಆಗ್ತಾ ಇರ್ತಕ್ಕಂಥ ಜನ.
ಸರ್, ಈಗ ರಾಮನಗರ ಅಥವಾ ಬಿಡದಿಲಿ ಇಂಡಸ್ಟ್ರಿ ತಗೊಂಬರ್ಲಿ, ಎಷ್ಟು ಎಕರೆ ಬೇಕಾದ್ರೂ ನಾನು ಜಾಗ ಕೊಡ್ತೀನಿ ಅಂತ ಹೇಳಿ.
ಅಯ್ಯೋ, ತ ಕೊಡಕ್ ಹೇಳಪ್ಪ ಫಸ್ಟ್ ರಾಜ್ಯದಿಂದ ದಯವಿಟ್ಟು ಜಾಗ ಕೊಡ್ಸಕ್ ಹೇಳಿ. ಕುಮಾರಣ್ಣನ್ಗ ತಾಕತ್ತೈತೆ, ಜನ ತಾಕತ್ ಕೊಟ್ಟವ್ರೆ. ತಾಕತ್ತು ತಮ್ಮ ಬಗ್ಗೆ ಮಾತಾಡ್ತಾರಲ್ಲ ಪಾಪ ಇಲ್ಲಿ ಇರ್ತಕ್ಕಂಥ ಮಹಾನ್ ನಾಯಕರು. ಅದ್ ಯಾವ ಇಂಡಸ್ಟ್ರಿ ತಗೊಂಬಂದ್ ಸೆಟಪ್ ಮಾಡ್ಬೇಕು, ಅದ್ ಎಷ್ಟ್ ಜನಕ್ಕೆ ಉದ್ಯೋಗ ಸೃಷ್ಟಿ ಮಾಡ್ಬೇಕು ಮಾಡೋಣ, ಫಸ್ಟ್ ಭೂಮಿ ಕೊಡಕ್ ಹೇಳಿ. ಹಾ, ಓಕೆ, thank you.